ನಡಿ ನಡಿಯೋ ಗೆಳೆಯ ಬಾವನ ಜಾತಾರೆ ಮಾಡ್ಯಾವ ಜಾತಾರೆ ವ್ಯಾಕದ ಯಾಕೋ ಬರನ ಜಾತಾರೇನ ಎಲ್ಲ ಹೊಡೆದವ ಗೋಡರ ಎಲ್ಲ ನೋಡುನ ಹಾಲ ನೋಡುನ ಕಸಿ ಹಾಲ ಕೊಟ್ಟಿಂಗೆ ಬಾತಿ ಸಡಗಾರ ಎಳೆಯ ಗೆಳೆಯ ಸಡಗಾರ ಎಳೆಯ ತವತೇರಾನ ಕಾಯಿ ಹಚ್ಚಿದೊಂದ ಕರುಣಾನ ಬರುಣ ತಾಯಿ ಕಪ್ಪ ಹಚ್ಚಿದೊಂದ ಕರುಣಾನ ಗೆಳೆಯ ಬಾಳನ ರವಣ್ಣ ಮಾಡ್ಯಾರೋ ಜಾತಾರೆ ಮಾಡ್ಯಾರೋ ಜಾತಾರೆ ಪಾಂಡ ಮಾಡೋ ಜೌಜಾನ ಹುಗುಲಿ ಜನ ಕಾಣಾನ. ಏನಿಲ್ಲ ಅಣ್ಣ, ಏನ್ ಜಾತ್ರೆ ಏನ್ ಜಾತ್ರೆ ಹುಡುಗ?
ಏನು ಹೇಳವ ಸಂಗಣ್ಣ, ಏನು ಬಂದು ಏನು ಬಂದು?
ಏನಿಲ್ಲ ಅಣ್ಣ, ಏನ್ ಹುಡುಗ?
ಹಾ, ಏನು ಹೇಳ ಸಂಗಣ್ಣ, ಏನು ಗೂಟು ಏನು ಗೂಟು?
ಹಾ, ಏನಿಲ್ಲ ಅಣ್ಣ, ಇಂಥ ಜಾತ್ರೆ ಗುಡ್ಡಿರ್ತಾರೆ ಹುಡುಗ.
ಹಾ, ಏನು ಹೇಳ ಸಂಗಣ್ಣ, ಗುಡಾರ ಬಡ್ಡ್ಯಾಗ ಗೂಟು ಇದ್ದೇ ಇರ್ತಾವ.
ಹಾ,
ಆ ಗೂಟ್ ಜರ್ಕೊಂಡ್ರೆ ತಡ್ಪದ್ ಹಾರಿ ಹೋಗ್ತಾವ.
ಏನಿಲ್ಲ ಅಣ್ಣ, ನಡ್ಕಿತೀನಿ ಶನಿ ಅದೇ ಗುಡ ಬಿಡ ಗೂಟ ಇದ್ದೇ ಇರ್ತಾವು.
ಹಾ,
ಈ ಸದ್ಯ ಇದಕ್ಕ ಬಸವಣ್ಣ ಸ್ವಾಮಿ ಮಾಡಿ ಕಾಯಿ ಕಪ್ರಾಜ್ ಕಾಯಿ ಹೊಡ್ಕೊಂಡ್ ನೋಡಿ.
ಹೇಳ್ತಾರ.
ಕಪ್ರಾಜ್ ಕಾಯಿ ಹೊಡ್ಸ್ಕೊಂಡು ಕಪ್ರಾಜ್ ಕಾಯಿ ಹೊಡ್ಸ್ಕೊಂಡು. ಹಾ, ಏನಿಲ್ಲ ಅಣ್ಣ, ಕಪ್ರಾಜ್ ಕಾಯಿ ಹೊಡ್ಸ್ಕೊಂಡು ಹೋಗಲ್ಲ. ಸರಿ, ಭಾಗವ ಅವರು ನಮ್ಮ ತಂಗಿ ಏನೋ ನಮ್ಮ ಸೇವೆ ನೋಡಿ 100 ರೂಪಾಯಿ ಕೊಡ್ತಾರೆ. 100 ಅಲ್ಲ 1000 ಹತ್ತು ಅವ್ರಿಗೆ ಗೊಂತಂತ ಮಾಡಿ ತುಂಬ ಇದ್ದೇನೆ. ಇದು ಅಲ್ಲದ ಶ್ರೀಪುತ್ರ ಕುಂಬಾರ ಅವರು ಪರಮನ ಪಾತ್ರಕ್ಕೆ 50, ನನ್ನ ಪಾತ್ರಕ್ಕೆ 50 ಕೊಡ್ತಾರೋ. ಪರಮನ ಬದಲಿ ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ. ಏನ್ ಹೇಳುವ ಅಣ್ಣ, ಕಪ್ರಾಜ್ ಕಾಯಿ ಹೊಡ್ಸಂದ್ರ ಹೋಗಲ್ಲ.
ಹಾ, ಏನು ಸಂಗಣ್ಣ ಕಾಯಿ ಕೊಡುವಂತಾರ.
ಏನ್ ಹೇಳುವ ಅಣ್ಣ, ಹಣ ತೊಗೊಂಡ್ರ ಪೂಜೆ ಬಾಯಿ. ಏನ್ ಹೇಳುವ ಅಣ್ಣ, ಕಾಯಿ ತಗೋ ಕಪ್ರಾಜ್ ಕಾಯಿ ಹೊಡ್ಸ್ಗಳೆ.
ಏನು ಪೂಜಾರಿ ಕಾಯಿ ಹೊಡ್ಕೊಡುವಂತಾರ ಅವ?
ಹಂಗ ಕೊಡುವಂತ. ಏ ಬಾಳಪ್ಪಣ್ಣ, ಹೆಣ್ಮಕ್ಳ ಗದ್ಲ ಬಾಳ ಐತಿ. ಆಮೇಲೆ ಹೊಡೆದು ಕೊಟ್ಟನ ಸ್ವಲ್ಪ ಸೈಡ್ ನೋಡ್ರಿ.
ಅವ್ರು ಹೊಡ್ಸ್ಕೊಂಡ್ ಹೋಗ್ಯಾರ.
ಹರಹರ ಟಪ್ ಹರಹರ ಟಪ್.
ಏನ್ ಸಂಗಣ ಕಾಯಿ ತಗೊಳತ್ತಾರ?
ಹಾ, ಏನಿಲ್ಲ ಅಣ್ಣ, ಕಾಸು ಎಷ್ಟು ಕೊಟ್ಟು ಹುಡುಗ
ಏನ್ ಸಂಗಣ ಕಾಯಿ ಯಾರು ಕೊಟ್ಟಿದ್ದು?
ಮತ್ ಬಾಟ್ಲೇಸ್ ಬರ್ಬೇಕಾಗಿತ್ತ, ಮತ್ ಮೂರ ಬಂದವನಾಗ.
ನಾಲ್ಕು ಬರ್ಬೇಕಾಯ್ತು. ಕೇಳ್ತಾರ ಏನು ಪೂಜಾರಿ ಕಾಯಿ ಎಷ್ಟು ಕೊಟ್ಟಿದ್ದು?
ಹಾ, ಎರಡ ನಾಲ್ಕ.
ಬಾಟ್ಲಿ ಹೆಸರು ಒಂದ್ ಮೂರೇ ಕೊಟ್ಟಿದೆ.
ನಾವು ವಾರದಾಗ ಬಂದ್ರ ಬಂಡಿ ಗಂಟ್ಲೆ ಹೊಡೆದು ಕೊಡ್ತನು. ಇಲ್ಲಿ ಜಾತ್ರೆ ದಿವಸ ಬಂದ್ರ ಒಂದ್ ಬಟ್ಲಾರ ಒಂದ್ ಪೈಯಾರ್ ತಗೋತ್ನ.
ಏನ್ ಹೇಳ ಸಂಗಣ್ಣ, ನಡುವಾರ ಬಂದ್ರ ಬಂಡಿ ಕೊಡ್ತಾರಂತ, ವಾರ ಖರ್ಚು ಬಂದ್ರ ಒಂದ್ ದುಡ್ಡನ್ ತಗೋತಾರ, ಬಡ್ಲಾರ್ ತಗೋತಾರ.
ಹಾ, ಏನಾತ್ರಿ? ಹಾ ಹಾ, ಏನಿಲ್ಲ ಅಣ್ಣ, ಒಂದ್ ದುಡ್ಡು ಯಾಕೆ ದುಡ್ಡು ಐತಿ, ಒಂದ್ 100 ರೂಪಾಯಿ ಕೊಡ, ಪೂಜಾರಿ ಜಾತ್ರೆ ಮಾಡ್ಲಿ, ಅವನಾರ ತೊಗೊಂಬಾಗಲ ಅಥವಾ.
ಹಾ, ಏನು ಪೂಜಾರಿ ರೂಪಾಯಿ ತಗೊಂಡ್ ಬಟ್ಲ ಕೊಡುವಂತಾರ ಅವು?
ಹಾ, ಕೊಡು ತಗೋ ಕೊಡುವಂತಾರಾಗ್ರಿ.
ಏನಿಲ್ಲ ಅಣ್ಣ, ನಮ್ ಕಾಯಿ ಬಂದ್ ಹೆಂಗ್ ಹೊಡ್ದ ಕೇಳಿ.
ಏನ್ ಹೇಳ ಸಂಗಣ್ಣ, ಏನು ಪೂಜಾರಿ
ಹಾ,
ಹಾ, ನೆತ್ತಿಗಾಯಿ ಹೊಡೆದೈತ್ರಿ.
ನಮ್ ಕಾಯಿ ಬಂದ್ ಹೆಂಗ್ ಕೊಡ್ದ ಹೇಳುವಂತಾರ ಅವು?
ಏನಿಲ್ಲ ಅಣ್ಣ, ಕಾಯಿ ನೆತ್ತಿ ಹೊಡೆದ್ರೆ ಏನಾಗತ್ತೆ ಕೇಳ ಪೂಜಾರಿನ.
ಏನು ಪೂಜಾರಿ ಕಾಯಿ ನೇತಿ ನೋಡಿದ್ರ ಏನಾಕೈತಿ?
6 ತಿಂಗಳು ಸುಖ 6 ತಿಂಗಳು ದುಃಖ ಆಯ್ತು ನೋಡ್ರಿ.
ಹೆಂಗೈತೆ? ಏನಿಲ್ಲ ಅಣ್ಣ, ಆದ್ರ ಮುಂದಿನ ಕೆಲಸ ಮುಂದ ನಾವ್ ದೇವ್ರ ನಮಸ್ಕಾರ ಮಾಡಿ ನಾವ್ ಹೋಗಿ ನೋಡಿ.
ಕಂಡು ಹೊಲಕ ಸೇರಿದರ ಗುಂಡು ಮುದುಕಿ ಆಗುವಳ ಗಂಡು.
ಪಣ್ಣ ಪರಸಪ್ಪ ಬಟ್ಟಿ ಸಾಕಿನ ಬಡಿಗೋಡ ಇವರು ಕೂಡ ಕಲಾ ಕಾಣಿಕೆಗೆ 51 ರೂಪಾಯಿ ಕೊಟ್ಟಿರ್ತಾರೆ. ಆ ಮಾನ್ಯರಿಗೆ ತುಂಬಾ ಆಭಾರಿಯಾಗಿರುತ್ತೇನೆ. ಇನ್ನು ಮುಂದೆ ನಾವು ಅದರ ಬಸವನ ದೇವರಿಗೆ ನಮಸ್ಕಾರ ಮಾಡಿ ಹೋಗು ನಡೆಯುವ.
ಹ್ಞೂನ್ಲೇವ.
ಹಾ, Hello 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 hello.
ಕಾಲಿಟ್ರು ಬೀಳ್ಬೇಕಾಗಿತ್ತು ಅಲ್ಲೇ ತಕ್ಕ.
ಏನೇ ಪರಮ, ಘಾತವಾಯ್ತಮ್ಮ, ಘಾತವಾಯ್ತು.
ಏನಾತವ ಏನಾತವ?
ಅಮ್ಮ ಹೇಳುತ್ತೇನೆ ಕೇಳು.
ಚಂದವಾಗಿ ಹೇಳುವ.
ಆ ಪರಮ ಏನು ಘಾತವನಾದಿತ ಪರಮ ಕೇಳೆ ಒಳಗಿನ ಸರಿ ಹೋದಿದ ಪರಮ. ಪರಮ
ಗಾತವನಾದಿತೆ ಪರಮಾಕೆ ಕೊಲಾಗಿನ ಸರಿ ಗೋದಿತ ಗಾತವನಾದಿತೆ.
ಅಂತಿಂತ ಸರಿಗೆಲ್ಲ ಸೆರೆ ಬಂಗರ ಸರಿಗೆ ಪರಮ
ಆತಿಂತ ಸರಿಗೆಲ್ಲ ತೆರೆ ಬಂಗರ ಸರಿಗೆ,
ಅಂತಿಂತ ಸರಿಗೆಲ್ಲ ಸೆರೆ ಬಂಗರ ಸರಿಗೆ
ಆತಿಂತ ಸರಿಗೆಲ್ಲ ಸರ ಬಂಗರ ಸರಿಗೆ.
ಏನು ಗಾತವನಾದಿತ ಪರಮ ಕೇಳೆ ಒಳಗಿನ ಸರಿ ಹೋದಿದ ಪರಮ.
ಏನು ಗಾತವೇ ನಾದಿತೆ ಪರಮ ಕೇಳೆ ಕೊಳಗಿನ ಸರಿ ಹೋದಿದೆ ಗಾತವೇ ನಾದಿತೆ.
ಗಂಡ ಈರ್ಯನ ಮುಂದ ಏನು ಹೇಳಲೆ ಬಂದ, ಪರಮ
ಗಂಡ ಈರನೆ ಮುಂದ ಏನು ಹೇಳದು ಬಂದಾಯೆ.
ವಿರೂಪಾಕ್ಷಿ ಬಸವಂತ ಕೇಳಿದರೇನು ಹೇಳಲೆ,
ವೀರಪಾಕ್ಷಿ ಬಸವಂತ ಕೇಳಿದರೇನು ಹೇಳಲು.
ಏನು ಗಾತವನಾದಿದ ಪರಮ ಕೇಳೆ ಕೊಳಗಿನ ಸರಿ ಹೋದಿದ ಪರಮ.
ಏನು ಗಾತವೇ ನಾದಿತೆ ಪರಮ ಕೇಳೆ ಕೊಳಗಿನ ಸರಿ ಹೋದಿದೆ ಗಾತವೇ ನಾದಿತೆ.
ಏನು ಪರಮ, ಅಮ್ಮ ನನ್ನ ಕೊರಳಲ್ಲಿರುವಂತಹ ಸೇರ್ ಬಂಗಾರ ಸರಿಗೆ ಅಮ್ಮ ಕಳೆದು ಹೋಯ್ತು.
ಹಾಯ. ಹಾ
ಇನ್ನು ಮುಂದೆ ನನ್ನ ಗಂಡ ಈರೆ ಕೇಳಿದ್ರೆ ಪರಮ ನಾನು ಏನಂತ ಹೇಳಲಿ?
ಹಾ. ಏ ವಾ, ನಿಂದು ಹೋಗೈತಂದನ ನಂದು ನಾನ್ ನೋಡ್ಕೊನಿ.
ಹಾ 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 ನಿಂತು.
ಹ್ಞೂ ನೋಡ್ಕೊನಿ. ಮತ್ತ ನಮ್ಮ ಅಪ್ಪ ಹಿಂದಿನ ಕಾಲದಾಗ ಸರ್ಗಿ ತಂದ್ ಮಟ್ಟಿ ಸರ್ಗೆ ತಿದ್ದು ಬಸವನ್ ದೇವ್ರ ಜಾತ್ರೆಗೆ ನಾನು ಸಿದ್ದರಾಮಪ್ಪನ ಜಾತ್ರೆಗೆ ಬರ್ಬೇಕಂತ ಹಾಕೊಂಬನ್ನಿ.
ಹಾ ಹಾ ಹೌದು.
ನಂದು ಹೋತಾಯವ್ವ ಗಾತ.
ಏನೇ ಪರಮ, ನೋಡಮ್ಮ, ಅಮ್ಮ ಸ್ವಲ್ಪ ನೀನು ಹೋಗಿ ಪೂಜಾರಿನಾದ್ರೂ ವಿಚಾರ ಮಾಡ್ಕೊಂಡ್ ಬರುಂತಳಗ.
ಹಾ ಹಾ ಹಾ. ಪೂಜಾರಿನ
ಹಾ
ಮಾಯವ್ವ ಮಾಯವ್ವ ತಂಗಿ ಜಕ್ಕನಟ್ಟಿ ಅದಕ್ಕ ಅವರು 20 ರೂಪಾಯಿ ಕೊಟ್ಟಾರ, ಅವ್ರಿಗೆ ವಂದನೆ ಆಗಿರ್ತೀನಿ.
ಅಮ್ಮ ಪೂಜಾರಿ ಕರ್ ಸ್ವಲ್ಪ ವಿಚಾರ ಮಾಡುವ.
ಹಾ ವಿಚಾರ ಮಾಡ್ಲಿ.
ಹಾ
ಏ ಪೂಜಾರಿ, ಏ ಮಾನ್ಯ ಬಸವಂತರಿಗೆ ಬಂದಾಗ ನಮದೊಂದ ಈ ಸರಿ ಕಳ್ದತಿ, ನಿನ್ಗೇನು ಸಿಕ್ಕೈತೇನ?
ನನಗೇನ್ ಸಿಕ್ಕಿಲ್ಲ. ಇಲ್ಲಿ ಸಾವಿರಾರು ಭಕ್ತರು ಬರ್ತಾರ, ಸಾವಿರಾರು ಭಕ್ತರು ಹೊಕ್ಕಾರು, ನನಗೇನ್ ಸಿಕ್ಕಿಲ್ಲ.
ಏ ವಾ, ಅವ್ರ ಅವೇನ್ ಸಿಕ್ಕಿಲ್ಲತ್ತ, 1000 ಮಂದಿ ಆಕತಿ, 1000 ಮಂದಿ ಬರ್ತೈತಿ. ಹಾ, ನನಗೇನು ಗೊತ್ತಿಲ್ಲ ಅಂದವ.
ಏನೇ ಪರಮ, ಇನ್ನು ಮುಂದೆ ಅಮ್ಮ ಸರಿಗಾದ್ರೂ ಕಳೆದು ಹೋತು.
ಹಾ ಹಾ ಹಾ
ಅಮ್ಮ ಇನ್ನು ಮುಂದೆ ಅದೇ ತರ ಇರುವಂತಹ ಸರಿಗೆಯನ್ನು ನಾನು ನನ್ನ ತವರು ಮನೆಗೆ ಹೋಗಿ ಮಾಡಿಸಿಕೊಂಡು ಬರ್ತೇನಮ್ಮ.
ಹಾ ಯವ್ವ,
ಆದ್ರ ಅಮ್ಮ ಈ ಮಾತು ನೀನು ಯಾರ ಮುಂದೆ ಹೇಳಬಾರ್ದು ನೋಡುವ.
ನಾ ಯಾರ ಮುಂದೆ ಹೇಳಿದ್ರವ?
ಹಾ
ಈ ಮುದುಕ ಕುಂತೈತಿ ಒಂದು ಹೊಟ್ಟೆ ಎಲ್ಲಾರ ಮುಂದೆ ಹೇಳ್ತೈತೆ. ಈ ಮಲ್ಕೊಂಡಲ್ಲ ಒಂದ್ ಥೋಡೆ ಮಂದಿ ಅವ್ರು ಹೇಳ್ಕೊಂಡ ಅವ್ರ ಮುಂದೆ ಹೇಳ್ತಾನ.
ಹಾ ಹಾ ಓಹೋ, ಎದ್ದು ಗೊತ್ತಾರ್ಗ ಹೇಳಂಗಿಲ್ಲ, ಹೊಲ್ಕೊಂಡಾರ್ಗೆ ಎದ್ದು ಹೇಳಕ್ಕೆ ಅವ್ರ ಯಾವ್ದ್ಮೇಲೆ ಹೇಳಕ್ ನೀ.
ಅವ್ರು ಹೇಳೋಣ ಹೇಳ್ತಾನ. ಇವ್ರು ಹೇಳಿದ್ರು ಇವ್ರ ಮುಂದೆ ಎಲ್ಲಾರ ಮುಂದೆ ಹೇಳ್ತಾರ.
ಹಾ ಹಾ ಪರಮ ನೋಡು, ಈಗ ನೋಡುವ ಈ ಮಾತ ಅಮ್ಮ ನೀ ಯಾರ ಮುಂದೆ ಹೇಳಬಾರ್ದ.
ಹಾ ಹಾ ನಾನ ಯವ್ವ ನಿನಗ ಎಳೆ ಬಂದೈತಿ ಈಗ, ಯಾರ ಮುಂದೆ ಹೇಳ್ಬೇಡತಿ.
ಹಾ ಹೌದ ಹೌದಮ್ಮ. ಹಾ ಹಾ
ಕೋತಿ ಯಾರು ಬಿಡ್ದ ನಿನ್ನಂತ ಎಳೆ ನನಗೂ ಗೊತ್ತಂದ್ರ ನೋಡ, ನಿಮ್ಮ ಮಗಳ ನಾವು ನಂದು ನೀ ಕಪ್ಸ್ಕೊಳ್ದ, ನಿಂದ ನಾ ಕಪ್ಸ್ಕೊಳ್ದ.
ಹಾ ಹಾ ಅಂದ್ರಮ್ಮ ಏನದ್ ಮಾತಿನ ಅರ್ಥ?
ಹಾ ಮಾತಿನ ಮಾತಂದ್ರ ಏನೋ ಅಂತ ಪ್ರಸಂಗ ಗೊತ್ತಂದ್ರ ನಾನೊಂದ್ ಮಾತು ನೀ ಕೇಳ್ದ, ನಿನ್ನೊಂದ್ ಮಾತು ನಾ ಕೇಳ್ದ.
ಹಾ ಹಾ ಓಹೋ, ಅಂದ್ರೆ ನನಗೀಗ ಪ್ರಸಂಗ ಬಂದತಿ.
ಹಾ
ಅಮ್ಮ ನೀನು ನನ್ನ ಮಾತನ್ನ ಕೇಳ್ತಿ, ನಾಳೆ ನಿನಗೂ ಒಂದ್ ಎಳೆ ಹೊತ್ತ ಬಂದ್ರೆ ನಿನ್ನ ಮಾತು ನಾನು ಕೇಳ್ಬೇಕ.
ಹಾ ಕೇಳ್ಬೇಕವ.
ಕೇಳುವಂತ ಮಾತಂದ್ರೆ ಕೇಳ್ತನಲ್ಲ.
ಏವ ಅದೇನ್ ದೊಡ್ಡ ಮಾತಾ, ಮುಂದೆಲ್ಲ ಮಾಡುದ ನಾನು ಇಟ್ಟ ಆಯ್ತಾ?
ಹಾ ಹಾ ಹೌದಾ? ಕೇಳುವಂತ ಮಾತು ಇರ್ತತಿ.
ಹಾ
ಹಾಗಾದ್ರೆ ಅಮ್ಮ ನಿನ್ನ ಮಾತು ನಾನು ಕೇಳ್ತೇನಮ್ಮ.
ಕೇಳ್ತಾನ ಗಂಡು ಮಕ್ಳು ಗಟ್ಟಿ ಮಾತು ಮಾತಾಡ್ತಾರ, ಹೆಣ್ಣು ಮಕ್ಳ ಇತ್ತು ಗಟ್ಟಿ ಕೇಳ್ತಾರ, ಇತ್ತು ಹೊಳ್ತಾರ, ಇತ್ತು ಗಟ್ಟಿ ಕೇಳ್ತಾರ, ಇತ್ತು ಹೊಳ್ತಾರ.
ಹಾ ಹಾ ಹೌದಾ?
ಈ ಬಟ್ಟಿ ಹೂ ಹಚ್ತಾರ, ಈ ಬಟ್ಟಿ ಹೂ ಹಚ್ ತೋರಿಸ್ತಾರ.
ಹಾ ಹಾ
ಹಂಗೇನ್ ಹೆಣ್ಮಕ್ಳು ಮಾತು ನಾನು ಎಂಬಂಗಿಲ್ಲ. ನಾನು ಹೆಣ್ಮಕ್ಳು ಕರೆ ನನಗೆ ವಚನ ಕೊಟ್ರನ ಕರೆಯತ್ ಮಾತಿದು ಬೇಕಲ್ಲ ಯವ.
ಮತ್ ಹಾ ಈಗ ಅಮ್ಮ ನಿನಗೆ ವಚನ ಬೇಕಾ? ಆಗ್ಲಿ ಅಮ್ಮ.
ಹಾ
ಅಮ್ಮ ನಿನ್ನ ಮಾತ ನಾನು ಕೇಳ್ತೇನೆ, ಹಿಡಿಯಮ್ಮ ವಚನ ಕೊಟ್ಟ ನೋಡು.
ಕೊಟ್ಟ್ಯಾವ ಆಗ
ಹೋಗೋಣ ನಡಿವ.
ಏನಿಗೆ ಅಣ್ಣ ಈ ಜಾತ್ರೆಗೆ ಹೇಳ್ಕೊಂಡು ಹುಡುಗ?
ಹಾ ಏನ್ ಹೇಳ ಸಂಗಣ್ಣ, ಉಂಡಿ ಚುರುಮರಿ ಬೆಣ್ಣ ಬತ್ತಸೆಲ್ಲ ಕೈ ನೋಡು.
ಹಾ ಏನಿಗೆ ಅಣ್ಣ ಇಂಥ ದೊಡ್ಡ ಜಾತ್ರೆ ಇಟ್ಟ ಮಾಡಿದೆ ಹುಡುಗ?
ಹಾ
ಏನಿಗೆ ಅಣ್ಣ? ಹಾ ಏನಿಗೆ ಅಣ್ಣ ನಾ ಮಾತಾಡೋದು ಕೇಳಿದೆ.
ಹಂಗ ಚೆನ್ನಾಗಿ ಹೇಳ್ತಾರ. ಎಣ್ಣ ಗಂಟೆ ಎಣ್ಣ ಗಂಟೆ ಮಾಡಪ್ಪ.
ಎಂತ ಸುಂದರಿ, ಎಂತ ಸುಂದರಿ. ಹೇಗೆ ಮಾತಾಡೋದು? ಎಂತ ಸುಂದರಿ. ಹೇಗೆ ಮಾತಾಡೋದು ಕೇಳು.
ಈಗ ಸರ್
ನಾ ಮಾತಾಡೋದು ಕೇಳಿಲ್ಲ. ಎಂತ ಸುಂದರ ಬಾಳಣ್ಣ ಕೇಳು, ಎಂತ ಸುಂದರ ಅವಳ.
ಎಂತ ಸುಂದರ ಇವಳು ಬಾಳನ್ನ ಕೇಳೋ ಎಂತ ಸುಂದರ.